ಉತ್ಸವ ಹಾಗೂ ಬಂಜಾರ ಜಾಗೃತಿ ಸಮಾವೇಶ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಶ್ರೀ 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 ಸರ್ದಾರ್ ಸೇವಾಲಾಲ್ ಮಹಾಸ್ವಾಮೀಜಿಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರುವಂತಹ ಶ್ರೀ ಬಿ.ಎನ್. ವೀರೇಶ್ ನಾಯಕ್ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ಬಸವರಾಜ್ ವಿ ಶಿವಗಂಗಾ ಅವರೇ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದ ಶ್ರೀ ಎನ್ ಜಯದೇವ್ ನಾಯಕ್ ಅವರೇ, ತಾಲೂಕ್ ಬಂಜಾರ ಸಂಘ ಚನ್ನಗಿರಿ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ಬಿ.ಎನ್. ವೀರೇಶ್ ನಾಯಕ್ ಅವರೇ, ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ಕೆ.ಎಸ್. ಬಸವಂತಪ್ಪನವರೇ, ಚನ್ನಗಿರಿ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಮಾಡಾಳ್ ವಿರೂಪಾಕ್ಷಪ್ಪನವರೇ, ಮಾಯಕೊಂಡ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಎಂ ಬಸವರಾಜ್ ನಾಯಕ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀ ಹೊದಿಗೆರೆ ರಮೇಶ್ ಅವರೇ, ಶ್ರೀ ಅನಂತ್ ನಾಯಕ್ ಅವರೇ, ಶ್ರೀ ಎಚ್.ಎಸ್. ಶಿವಕುಮಾರ್ ಅವರೇ ಮತ್ತು ಈಗ ತಾನೇ ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ಮಾಡಿರುವಂತಹ ಡಾಕ್ಟರ್ ನಾಗವೇಣಿ, ಮೈಸೂರಿನವರ ಮೇಡಮ್ ಹೇಳಿದೆ, ಬಸವಂತಪ್ಪ ಅವ್ರ ಹೆಸರು ಹೇಳಿದೆ, ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಮಾಧ್ಯಮದವರೇ ಹಾಗೂ ಈ ಸಮಾವೇಶದಲ್ಲಿ ಪಾಲ್ಗೊಂಡಿರುವಂತಹ ಚನ್ನಗಿರಿ ಮತ್ತು ಮಾಯಕೊಂಡ ಕ್ಷೇತ್ರದ ಎಲ್ಲ ಬಂಜಾರ ಸಮಿತಿಯ ಸಮುದಾಯದ ನಾಗರಿಕರಿಗೆ ನಿಮಗೆಲ್ಲರಿಗೂ ನಮಸ್ಕಾರಗಳನ್ನು ಹೇಳಿಕ್ಕೆ ಇಷ್ಟಪಡ್ತೀನಿ. ಅಲ್ಲ, ಪ್ರತಿ ಬಾರಿ ಚುನಾವಣೆಯಲ್ಲಿ ನಾನು ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಇಲ್ಲೆಲ್ಲ ಹೆಣ್ಮಕ್ಳಿದಾರಲ್ಲ ಬಂಜಾರ ಕಾಸ್ಟ್ಯೂಮ್ ಹಾಕೊಂಡು, ಮೊನ್ನೆ ಪ್ರಿಯಾಂಕಾ ಗಾಂಧಿ ಅವರು ಬಂದಿದ್ರು, ಅವ್ರನ್ನೂ ಕೂಡ ನಮ್ಗಿಂತ ಮುಂಚೆ ಇವರನ್ನೇ ಮುಂದ್ಬಿಟ್ವಿ ನಾವು ನಿಮ್ಮ ಒಂದು ಉಡುಪಿನಲ್ಲಿ. ಆಮೇಲೆ ನಮ್ಮ ಸಾಂಪ್ರದಾಯಿಕವಾಗಿ welcome ಮಾಡಬೇಕು ಅಂತ ನಿಮ್ಮ ಸಮಾಜದವರೇ ಹೋಗಿ ಮೊದಲನೆಯದಾಗಿ ಅವ್ರನ್ನೂ welcome ಮಾಡಿದ್ರಿ. ಅದೇ ರೀತಿ ನಾನು ಕೂಡ ನಮ್ಮ ಇಡೀ ಕ್ಷೇತ್ರದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಪ್ರತಿಯೊಂದು ಬಂಜಾರ ಸಮುದಾಯದ ಲೀಡರ್ಸ್ ಇದ್ದೀರಾ ಹಾಗೂ ನಾಯಕರು, ನೀವು ಕೂಡ ಯುವಕರು ಯುವತಿಯರು ಬಹಳಷ್ಟು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದೀರಾ. ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಈ ಒಂದು ಸಮಾವೇಶದಲ್ಲಿ ಈಗ ತಾನೇ ಉಪನ್ಯಾಸವನ್ನು ನೀಡಿದಂತಹ ಡಾಕ್ಟರ್ ನಾಗವೇಣಿ ಇಂಗ್ಲಿಷ್ ಮತ್ತೆ ಕನ್ನಡದಲ್ಲಿ ಸಂಪೂರ್ಣ ಇತಿಹಾಸವನ್ನ ಹೇಳಿದ್ದಾರೆ. ಯಾವ ರೀತಿ ರಾಜಸ್ಥಾನದಲ್ಲಿ ಶುರುವಾಗಿದ್ದು ನಂತರ ನಮ್ಮ ಇಡೀ ದೇಶದಲ್ಲಿ, ತಮಿಳುನಾಡು, ಕೇರಳ ಒಂದು ಬಿಟ್ಟು ಎಲ್ಲ ಕಡೆಗೂ ಬಂಜಾರ ಕಮ್ಯುನಿಟಿನವರು ನೀವಿದ್ದೀರಾ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಯಾವ ರೀತಿ ಪಶು ಸಾಗಾಣಿಕೆಯ ಜೊತೆಗೆ ವ್ಯವಹಾರದಲ್ಲಿ ತೊಡ್ಕೊಂಡಿದ್ದೀರಾ, ಈಗ ಕೂಡ ನಿಮ್ಮ ಒಂದು ಕಸುಬು, ಹೌದಾ, ಲಂಬಾಣಿ ಕಸುಬಿದೆ ಅಲ್ಲ, ಕಸೂತಿ ವರ್ಕು, ಆಮೇಲೆ ಮಿರರ್ ವರ್ಕ್ ಇದೆ, ಆಮೇಲೆ ಆ ಕಪ್ಪೆ ಚಿಪ್ಪಿಂದು ಶಂಕುಗಳದ್ದು ಒಂದು ವರ್ಕ್ ಇದೆ ಅಲ್ಲ, ಅದಕ್ಕೆ ಸಾಕಷ್ಟು ಬೇಡಿಕೆ ಇದೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಎಲ್ಲ ಕಡೆ ಹೋದಾಗ ಮಹಿಳೆಯರು ಒಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ಶುರು ಮಾಡ್ರಿ ಅಂತ ಕೇಳ್ಕೊಳ್ತಾರೆ. ಜಗಳೂರು ಇರ್ಬೋದು, ಬೇರೆ ಕಡೆ ಕ್ಷೇತ್ರದಲ್ಲೂ ಕೂಡ. ಸೊ ಈ ಒಂದು ಕಸುಬಿಗೆ ನಾವು ಸರಿಯಾದ ಒಂದು ಸ್ಥಾನ ಕೊಡ್ಬೇಕು ಅಂದ್ರೆ ನಮ್ಮ ಮಹಿಳೆಯರು NRLM ಅಂತ ಒಂದು ಸ್ಕೀಮ್ ಇದೆ, ಕೇಂದ್ರ ಸರ್ಕಾರದ ಸ್ಕೀಮು. ಈ ಸ್ಕೀಮ್ ನಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ನಮ್ಮ ಡಿಸ್ಟ್ರಿಕ್ಟ್ ನಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಮಾಡ್ತೀವಿ. ಜೊತೆಗೆ ಎಕ್ಸ್ಪರ್ಟ್ಸ್ ಕೂಡ ಅಲ್ಲಿ ಕರೆದ್ಬಿಟ್ಟು ಮಹಿಳೆಯರನ್ನ ಈ ಕಸೂತಿ ವರ್ಕ್ ನ ಟ್ರೈನಿಂಗ್ ಮಾಡ್ತಾ ಇದೀವಿ. ಇದನ್ನ ನಿಮ್ಮ ಸಮಾಜದವರೇ ಮಹಿಳೆಯರಿರ್ಬೋದು, ಯುವಕರಿರ್ಬೋದು, ಅದನ್ನ ಮಾರ್ಕೆಟಿಂಗಿಗೆ ಒಳ್ಳೆ ಲಿಂಕ್ ಮಾಡಿ. MBA ಮಾಡಿರೋ ಸ್ಟೂಡೆಂಟ್ಸು ಸಾಕಷ್ಟು ಜನ ಇರ್ತೀರ, ಹೌದ್ರಾ? ಸ್ಟಾರ್ಟ್ಅಪ್ಸ್ ಮಾಡೋದು ಈಗೊಂದು ಹೊಸ ಯುವಕರಲ್ಲಿ ಒಂದು ಉತ್ಸಾಹ ಇದೆ. ಸೊ ಈ ಒಂದು ಕಸೂತಿ ಟ್ರೈನಿಂಗ್ ಕೊಡೋಣಂತೆ, ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನೋ ರೀತಿ ನಾವು ಮಾಡ್ಕೊಂಡು ಹೋಗೋಣ. ನಂತರ ಅವರನ್ನ ಆನ್ಲೈನ್ ಪೋರ್ಟಲ್ ಮೂಲಕ ಮತ್ತೆ ಯಾವ ರೀತಿ ನಮ್ಮ ರಾಜ್ಯದಲ್ಲಿ ಮತ್ತೆ ಬೇರೆ ಬೇರೆ ರಾಜ್ಯ ಮತ್ತೆ ಇದಕ್ಕೂ ಒಂದು ಹೆಜ್ಜೆ ಮುಂದುವರೆದು ಅಂತಾರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲೂ ಕೂಡ ನಿಮ್ಮ ಈ ಕಸೂತಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಕೊಡಬೇಕು. ಮತ್ತೆ ಅದಕ್ಕೆ ಒಂದು ಮಾರ್ಕೆಟಿಂಗ್ ಲಿಂಕ್ ಮಾಡಿದ್ರೆ ಒಂದು ಒಳ್ಳೆ ಅವಕಾಶ ಇದೆ. ಅದ್ರ ಬಗ್ಗೆ ಎಲ್ಲ ಇಲ್ಲಿ ನಿಮ್ಮ ಸಮುದಾಯದ ಲೀಡರ್ಸ್ ಇದ್ದಾರೆ, ಅವರು ಕೂಡ please take interest so that we link all the stakeholders and see that this handicraft is given some due importance at the national and international levels. So ಅದ್ರ ಬಗ್ಗೆ ಒಂದು ಒಳ್ಳೆ ಕೆಲಸ ಮಾಡೋಣ. ಆಮೇಲೆ ಮೊನ್ನೆ ಬಜೆಟ್ ಮಂಡನೆ ಮಾಡಿದಾಗ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ನಮ್ಮ ಪವಿತ್ರ ಸ್ಥಳ ಸುರಗೊಂಡನ ಕೊಪ್ಪ, ಅಲ್ಲೂ ಕೂಡ ವಸತಿ ಶಾಲೆಯನ್ನ ಪ್ರಾರಂಭ ಮಾಡಬೇಕು ಅಂತ ಅನುದಾನವನ್ನ ಕೂಡ ಬಿಡುಗಡೆ ಮಾಡಿದ್ದಾರೆ. ಅದು ಕೂಡ ಸಮಾಜದಲ್ಲಿ ಶಿಕ್ಷಣದ ಜೊತೆಗೆ ಒಳ್ಳೆಯ ಉದ್ಯೋಗ ಅವಕಾಶ ಮತ್ತೆ ತರಬೇತಿಗಳಾದ್ರೆ ಸಮಾಜ ಇನ್ನ ಮುಂದುವರಿಯುತ್ತೆ ಅನ್ನೋ ಒಂದು ನಿರೀಕ್ಷೆಯಿಂದ ಈ ಬಜೆಟ್ನಲ್ಲಿ ನಿಮಗೋಸ್ಕರ ವಸತಿ ಶಾಲೆ, ನಂತರ ನಮ್ಮ ಸರ್ಕಾರದಲ್ಲಿ ಪಾರಂಪರಿಕ ಮತ್ತು ಪ್ರಾದೇಶಿಕ ಕೌಶಲ್ಯಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ನಿಟ್ಟಿನಲ್ಲಿ 2000 ಅಭ್ಯರ್ಥಿಗಳಿಗೆ ಅಗತ್ಯವಿರುವ ಟೂಲ್ ಕಿಟ್ಗಳೊಂದಿಗೆ ಅಲ್ಪಾವಧಿ ಶಾರ್ಟ್ ಟರ್ಮ್ ಟ್ರೈನಿಂಗ್ ಕೂಡ ನೀಡಬೇಕು ಅನ್ನೋ ಒಂದು ಯೋಜನೆ ಇದೆ. ಇದನ್ನು ಕೂಡ ಲಂಬಾಣಿ ಜನಾಂಗದ ಕಸೂತಿ ಕಲೆಯ ಬಗ್ಗೆ ತರಬೇತಿಯನ್ನು ಇನ್ನ ಹೆಚ್ಚಿನ ಮಟ್ಟದಲ್ಲಿ ನಾವು ಮಾಡಿ ಅದನ್ನ ಮುಂದುವರಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಸಮಾಜದಲ್ಲಿ ಪ್ರತಿಯೊಬ್ಬರು ಯಾರು ನಾಯಕರು, ಸಮಾಜದ ಹಿರಿಯರು ಮುಂದುವರೆದಿದ್ದೀರಾ, ದಯವಿಟ್ಟು ಸಾಕಷ್ಟು ತಾಂಡಗಳಿಗೆ ನಾನು ಹೋದಾಗ ಕೂಡ ಕೆಲವರಲ್ಲಿ ಅನುಕೂಲಗಳಿಲ್ಲ. ಸೊ ಆ ಒಂದು ವ್ಯತ್ಯಾಸ ಇರಬಾರ್ದು, ಸಮಗ್ರ ಅಭಿವೃದ್ಧಿ ಆಗಬೇಕು. ಆದ್ರಿಂದ ಸಮಾಜದ ಹಿರಿಯರು ಆ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕು. ಜೊತೆಗೆ ನಾವು ಕೂಡ ಜನಪ್ರತಿನಿಧಿಗಳಾಗಿ ನಿಮ್ಮ ಒಂದು ಸಮಾಜದ ಏಳಿಗೆಗೆ ನಾವು ಕೂಡ ಕೆಲಸ ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಕೂಡ ಇದ್ದೀರಾ, ವಾಲಂಟಿಯರ್ಸ್ ಇದ್ದೀರಾ ಮುಂದ್ಗಡೆಗೆ, ಜೊತೆಗೆ ಪಬ್ಲಿಕ್ ನಲ್ಲೂ ಕೂಡ ಮಹಿಳೆಯರು ಸೇರಿದ್ದೀರಾ. ನಮ್ಮ ಸಂಸ್ಥೆಯಲ್ಲೂ ಕೂಡ ಪ್ರಿನ್ಸಿಪಲ್ ಆಗಿ ಮತ್ತು ಉನ್ನತ ಹುದ್ದೆಯಲ್ಲಿ ನಿಮ್ಮ ಸಮಾಜದ ಮಹಿಳೆಯರು ಕೂಡ ಕೆಲಸ ಮಾಡಿದ್ದೀರಾ. ಸೊ ಅವ್ರ ಜೊತೆ ಕೂಡ ಒಡನಾಟ ಇದೆ ನನಗೆ. ಆದ್ರಿಂದ ಇಲ್ಲಿರುವ ಮಹಿಳೆಯರು ನಮ್ಮ ಅಪ್ಪಾಜಿಯವರ ಹೆಸರಿನಲ್ಲಿ SSK trust ಅಂತ ಶುರು ಮಾಡಿದೀವಿ. ಈ ಟ್ರಸ್ಟ್ನ ಮೂಲಕ ನಾವು ಫ್ರೀಯಾಗಿ BPL card ಹೋಲ್ಡರ್ಸಿಗೆ ಡಯಾಲಿಸಿಸ್ ಸರ್ವಿಸ್, ಯಾರಿಗೆ ಕಿಡ್ನಿ ಸಮಸ್ಯೆ ಇರುತ್ತೆ ಅವರಿಗೆ ಉಚಿತವಾಗಿ ಡಯಾಲಿಸಿಸ್ ಸರ್ವಿಸ್ ಕೊಡ್ತಾ ಇದ್ದೀವಿ. ಒಮ್ಮೆ ಡಯಾಲಿಸಿಸ್ ಮಾಡಬೇಕು ಅಂದ್ರೆ ಸುಮಾರು 3,000ದಷ್ಟು ಖರ್ಚು ಬೀಳುತ್ತೆ, 2,500ರಿಂದ 3,000. ಪ್ರತಿ ತಿಂಗಳು ಸುಮಾರು 10ರಿಂದ 15 ಲಕ್ಷದಷ್ಟು ಫ್ರೀಯಾಗಿ ಡಯಾಲಿಸಿಸ್ನ BPL card ಹೋಲ್ಡರ್ಸ್ಗೆ, ಬಡವರಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ. ನಿಮ್ಮ ಸಮಾಜದಲ್ಲೂ ಕೂಡ ಆ ಒಂದು ಡಯಾಲಿಸಿಸ್ನ ಅವಶ್ಯಕತೆ ಬಡವರಿಗೆ, BPL card ಹೋಲ್ಡರ್ಸ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ದಯವಿಟ್ಟು ಬಂದು ನಮ್ಮ SSK ಟ್ರಸ್ಟ್ನಲ್ಲಿ ನನ್ನನ್ನು ಸಂಪರ್ಕಿಸಿ ಅವರಿಗೆ ಫ್ರೀಯಾಗಿ ಡಯಾಲಿಸಿಸ್ ಮಾಡಿಸುವ ಒಂದು ಅವಕಾಶ, ಒಂದು ಯೋಜನೆಯನ್ನ ನಿಮಗೂ ಕೂಡ ಮಾಡಿಸ್ತೀವಿ. ನಂತರ ಮಹಿಳೆಯರಿಗೆ ಫ್ರೀಯಾಗಿ ಡೆಲಿವರಿ ಸರ್ವಿಸ್, ಸಿಸೇರಿಯನ್ ಇರ್ಬೋದು, ಆಮೇಲೆ ನಾರ್ಮಲ್ ಡೆಲಿವರಿ, ಇದನ್ನು ಕೂಡ ಫ್ರೀಯಾಗಿ ಮಾಡ್ತಾ ಇದೀವಿ. ಆದರೆ ಒಂದು ಕಂಡೀಷನ್ನು, ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ಸುಮಾರು 3ರಿಂದ 5 ತಿಂಗಳಲ್ಲಿ ನಮ್ಮ ಬಾಪೂಜಿ ಆಸ್ಪತ್ರೆ ಇರ್ಬೋದು ಅಥವಾ SS high tech ಆಸ್ಪತ್ರೆಗೆ ಬಂದರೆ ಅಲ್ಲಿ ಎಲ್ಲ ಇನ್ವೆಸ್ಟಿಗೇಷನ್ಸು, ನಿಮ್ಮ ಬ್ಲಡ್ ಇನ್ವೆಸ್ಟಿಗೇಷನ್ಸ್ ಇರ್ಬೋದು, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಇರ್ಬೋದು, ಇದನ್ನೆಲ್ಲ ಫ್ರೀಯಾಗಿ ಮಾಡಿ ನಂತರ ಡೆಲಿವರಿ, ಸಿಸೇರಿಯನ್, ನಾರ್ಮಲ್ ಡೆಲಿವರಿ ಇದನ್ನು ಕೂಡ ಫ್ರೀಯಾಗಿ ಮಾಡುವ ಒಂದು ವ್ಯವಸ್ಥೆ ಇದೆ. ಈ ಒಂದು ಟ್ರಸ್ಟ್ ಅಂಡರ್ ನೀವು ಈ ಸೇವೆ ಬಳಸ್ಕೊಂಡಿದ್ದಾದ್ರೆ ಹುಟ್ಟೋ ಮಗು ಅಕಸ್ಮಾತ್ ಲೋ ಬರ್ತ್ ವೇಟ್ ಆಗಿ ವೆಂಟಿಲೇಟರ್ ಅವಶ್ಯಕತೆ ಇರುತ್ತೆ ಕೆಲವೊಂದ್ಸಲ. ಸೊ ಆವಾಗ ಕೂಡ ನಾವು ಈ ಟ್ರಸ್ಟ್ ನಡಿ ಈ ಮಹಿಳೆಯರು ಎಲ್ಲ ಇನ್ವೆಸ್ಟಿಗೇಷನ್ಸ್ ಮಾಡಿಕೊಂಡು ಆ ಕಾರ್ಡ್ ತಗೊಂಡಿದ್ರೆ ಅವರಿಗೆ ವೆಂಟಿಲೇಟರ್ ಮತ್ತೆ ICU charges ಕೂಡ ನಾವು ಫ್ರೀ ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ಸೇವೆ ಕಣ್ಣಿನ ಪೊರೆ ಚಿಕಿತ್ಸೆ, ಅದನ್ನು ಕೂಡ ಸಂಪೂರ್ಣ ಫ್ರೀಯಾಗಿ ಮಾಡ್ತಾ ಇದೀವಿ. ಆದ್ರಿಂದ ನೀವೆಲ್ಲರೂ ಇದನ್ನು ಬಳಸ್ಕೊಳ್ರಿ. ಮತ್ತೆ ಸಾಕಷ್ಟು ಯುವಕರಿದ್ದೀರ ಅಲ್ಲಿ. ನೆಕ್ಸ್ಟು ಇಡೀ ದಾವಣಗೆರೆ ತಾಲೂಕು ಮಟ್ಟದಲ್ಲಿ ಹೆಲ್ತ್ ಕ್ಯಾಂಪ್ಸ್ ಹಾಗೂ ಆರ್ಗನೈಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಿಮ್ಮ ತಾಂಡಗಳಲ್ಲೂ ಕೂಡ ನೀವು ಒಳ್ಳೆ ಸಂಘಟನೆಕಾರರು, ಸೊ ಒಳ್ಳೆ ಸಂಘಟನೆ ಮಾಡಿ ನಮ್ಮ ಆಸ್ಪತ್ರೆಯ ಸಿಬ್ಬಂದಿಗಳು ನಿಮ್ಮ ತಾಂಡಗಳಿಗೆ ಬಂದು ಅಲ್ಲಿ ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡಿಬಿಟ್ಟು ಯಾರಿಗಾದರೂ ಹೆಚ್ಚಿನ ಟ್ರೀಟ್ಮೆಂಟ್ ಅಥವಾ ಡಯಾಗ್ನೋಸಿಸ್, ಇನ್ವೆಸ್ಟಿಗೇಷನ್ಸ್ ಅವಶ್ಯಕತೆ ಇದ್ದರೆ ಅದನ್ನು ಕೂಡ ನಾವು ಫ್ರೀಯಾಗಿ ನಮ್ಮ ಟ್ರಸ್ಟಿಂದ ಮಾಡ್ತೀವಿ. ಆದ್ರಿಂದ ನೀವು ನೇತೃತ್ವ ವಹಿಸ್ಕೊಂಡು ನಮ್ಮ ಜನ ಆರಾಮಾಗಿರ್ಬೇಕು, ಅವರ ಆರೋಗ್ಯವನ್ನು ನಾವು ಕಾಪಾಡಬೇಕು ಅಂತ ಮುಂದೆ ಬಂದರೆ ನಾವು ಕೂಡ ನಿಮ್ಮ ತಾಂಡಗಳಲ್ಲಿ, ನಿಮ್ಮ ತಾಲೂಕುಗಳಲ್ಲಿ, ನಿಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಕೂಡ ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಕೊನೆಯದಾಗಿ ಒಂದು ಒಳ್ಳೆ ಕಾರ್ಯಕ್ರಮ, ಸಂತ್ ಸೇವಾಲಾಲ್ ಅವರ ಒಂದು ತ್ಯಾಗ ಮತ್ತು ಅವರ ಸಂಘಟನೆ, ಅವರು ಹಾಕಿಕೊಟ್ಟಂತ ಮಾರ್ಗದರ್ಶನ, ಅವರ ಹೋರಾಟ, ಇದನ್ನ ಸ್ಮರಿಸ್ಕೊಂಡು ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಇವತ್ತು ಸದಸ್ಯರು, ತಾಲೂಕು ಮಟ್ಟದ ಸೇವಾಲಾಲ್ ಸಮಿತಿಯ ಸದಸ್ಯರು ಆರ್ಗನೈಸ್ ಮಾಡಿದ್ದೀರಾ. ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಬರ ಮಾಡ್ಕೊಂಡಿದ್ದೀರಾ, ನನಗೂ ಕೂಡ ಸಂತೋಷ ಆಗ್ತಾ ಇದೆ. ಮತ್ತೆ ಇನ್ನೊಂದು ಮುಖ್ಯವಾದ ವಿಚಾರ ನಿಮ್ಮೊಂದಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ತಾಂಡಗಳನ್ನ ನಾವು ಕುಗ್ರಾಮ, ಅವನ್ನ ರೆವೆನ್ಯೂ ವಿಲೇಜ್ ಅಂತ ಅನೌನ್ಸ್ ಮಾಡಬೇಕು ಅಂತ, ಕಂದಾಯ ಕನ್ನಡ ತಾಂಡಗಳನ್ನ ಕಂದಾಯ ಗ್ರಾಮ ಅಂತ ಅನೌನ್ಸ್ ಮಾಡಬೇಕು ಅಂತ ಇದ್ರ ಕೂಡ ನಿಮ್ ಜೊತೆಗೆ ನಾನಿದ್ದೀನಿ ಅಂತ ಹೇಳಿ, ಒಳ್ಳೆ ಕಾರ್ಯಕ್ರಮ, ನಿಮ್ಮ ಈ ಸಮಾವೇಶ ಯಶಸ್ವಿಯಾಗ್ಲಿ. ನಿಮ್ಮ ಯಾವುದೇ ಬೇಡಿಕೆ ಇದ್ರೂ ಕೂಡ ನಿಮ್ ಜೊತೆಗೆ ಇನ್ 4 ವರ್ಷ ವೋಟ್ ಮಾಡಿದಿರ, ಇನ್ 4 ವರ್ಷ ನಿಮ್ ಜೊತೆಗಿರ್ತೀನಿ ಅಂತ ಹೇಳಿ ಗುರುಗಳಿಗೆ ಮತ್ತೊಮ್ಮೆ ವಂದಿಸುತ್ತಾ, ಇಲ್ಲಿ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ನಿಮಗೆಲ್ಲರಿಗೂ ಹೊಸ ವರ್ಷ, ಹೊಸ ಉತ್ಸಾಹ, ಇನ್ನಷ್ಟು ಆರೋಗ್ಯ, ಯಶಸ್ಸು ಸಿಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಗೌರವಾನ್ವಿತ ಸಂಸದರಿಗೆ ಧನ್ಯವಾದಗಳು. ನಮ್ಮ.